25 ಸಿನಿಮಾ ಆಯಿತು. ಸಹಜವಾಗಿ ಒಬ್ಬ ಸ್ಟಾರ್ ನಟನ ಡ್ರೀಮ್ಸ್ ಫುಲ್ಫಿಲ್ ಆಗಿದೆ ಅಂತ ಕೇಳಿದಾಗ ಕೊನೆ ತನಕ ಅದು ಫುಲ್ಫಿಲ್ ಆಗಲ್ಲ. ಬಟ್ ನಿಮಗೆ ಇನ್ನು ಮುಂದಿನ ರೋಲ್ಸ್ ವಿಚಾರವಾಗಿ ಹೇಳೋಂಥದ್ದು?
ಸರ್, ನಾನು ಇವಾಗ ಭಾಳ ಒಂದು 25 ಸಿನಿಮಾ ಮುಗಿದಿದೆ, ಇನ್ನೂ 100 ಸಿನಿಮಾ ಮಾಡಬೇಕು ಅನ್ನೋ ಆಸೆ. ನೋಡೋಣ ಯಾವ್ಯಾವ ಥರ ಕ್ಯಾರೆಕ್ಟರ್ಗಳು ಬರ್ತವೆ. ನನಗೆ ಒಂದು ಔಟ್ ಆ್ಯಂಡ್ ಔಟ್ ವಿಲನ್ ಮಾಡಬೇಕು ಅಂತ ಆಸೆ, ಬಟ್ ಯಾರೂ ಅಂಥ ಕ್ಯಾರೆಕ್ಟರ್ ಕೊಡ್ತಾಯಿಲ್ಲ. ನನಗೊಂದು ಕಂಪ್ಲೀಟ್ ಕಾಮಿಡಿ ಮಾಡಬೇಕು ಅಂತ ಆಸೆ, ಕಾಮಿಡಿ ಸಬ್ಜೆಕ್ಟ್ಸ್ ಬರ್ತಾಯಿಲ್ಲ. ಯಾಕೆಂದರೆ ಮುಂಚಿನ ಕಾಲದಲ್ಲೆಲ್ಲ ನೀವು ನೋಡಿದ್ರೆ ನಮ್ಮ ಅಣ್ಣವ್ರು ಇರ್ಬೋದು ಅಥವಾ ವಿಷ್ಣು ಮಾಮ ಇರ್ಬೋದು, ಯಾಕೆ ನಮ್ಮ ರೆಬೆಲ್ ಇರ್ಬೋದು, ಪ್ರತಿಯೊಬ್ಬರೂ ಅವರು ಅವ್ರ ಸಿನಿಮಾಗಳಲ್ಲಿ ಕಾಮಿಡಿ ಮಾಡೋರು. ಅದಕ್ಕೆ ಜನ ಕುಟುಂಬ ಸಮೇತ ಬಂದು ಕೂತ್ಕೊಂಡು ಸಿನಿಮಾ ನೋಡೋರು. ಇವತ್ತು ಕಾಮಿಡಿ ಅನ್ನೋದು ಸತ್ತೇ ಹೋಗ್ಬಿಟ್ಟಿದೆ. ಒಬ್ಬ ಹೀರೋ ಕಾಮಿಡಿ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೆಂದ್ರೆ ಆ ಥರ ಯಾರೂ ಬರೀತಾ ಇಲ್ಲ ಕತೆಗಳು, ಆ ಥರ ಕ್ಯಾರೆಕ್ಟರ್ಗಳು ಬರ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ವಾಹಿನಿಯ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಇವತ್ತು ಹೀರೋಗೆ ಕಾಮಿಡಿ ಮಾಡಿಸಿ. ಹೀರೋ ಕಾಮಿಡಿ ಮಾಡಿದಾಗ ಜನನೂ ನಗ್ತಾರೆ, ಕಾಮಿಡಿಯನ್ಸ್ಗೂ ಆ ಕಾಮಿಡಿ ಇಡಬೇಕು, ಕಾಮಿಡಿಯನ್ಸ್ ಜೊತೆ ಹೀರೋನ ಕಾಮಿಡಿ ಮಾಡಿದಾಗ ಇವತ್ತು ನಮ್ಮ ಒಂದು ಅದೇ ಅಣ್ಣವರು ಮತ್ತು ವಿಷ್ಣು ಮಾಮ ಇರ್ಬೋದು, ಅಂಬರೀಷ್ ಮಾಮ ಇರ್ಬೋದು, ಆ ಥರ ಮಾಡಿದಂಥ ಒಂದು ಸಿನಿಮಾಗಳು ಮತ್ತೆ ಬರ್ಬೋದೇನೋ ಅನ್ನೋ ಒಂದು ಆಸೆಯಲ್ಲಿದ್ದೀವಿ ನಾವೆಲ್ಲ. ಆ ಥರ ಕತೆಗಳನ್ನ ಮಾಡಿ, ಯಾಕೆಂದರೆ ಕುಟುಂಬದವ್ರು ಬಂದು ಕೂತ್ಕೊಂಡು ನೋಡಿದ್ರೇ ಸಿನಿಮಾ ಹಿಟ್ಟಾಗೋದು. ಹಾಗೇ ನಾವು ಕಂಪ್ಲೀಟಾಗಿ ನಮ್ಮ ಮಾಸು ಕ್ಲಾಸ್ ಎರಡೂ ಸೇರಿದ್ರೇ ಒಂದು ಸಿನಿಮಾಗೆ ಸಕ್ಸಸ್ ಬರೋದು. ಸೊ ಹಾಗಾಗಿ ಎಲ್ರಿಗೂ ಕೇಳ್ಕೊತೀನಿ, ನನಗೆ ಆ ಥರ ಯಾವ್ದಾದ್ರು ನಿಮ್ಮ ನಿರ್ದೇಶಕರಲ್ಲಿ ಕೇಳ್ಕೊತೀನಿ, ಒಳ್ಳೆ ಕಾಮಿಡಿ ಸಬ್ಜೆಕ್ಟ್ ಇರಲಿ ಅಥವಾ ಒಳ್ಳೆ ವಿಲನ್ ಆಗಿರಲಿ, ನಾನು ಮಾಡೋಕ್ಕೆ ರೆಡಿ ಆ ಥರ.